ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬೆಳಿಗ್ಗೆ rcb ತಂಡದ ಪ್ಲೇಯಿಂಗ್ 11 ಅಲ್ಲಿ ಬದಲಾವಣೆ ಆಗಿದೆ. rcb ತಂಡದ ಪ್ಲೇಯಿಂಗ್ 11 ಹೇಗಿರಲಿದೆ? rcb ತಂಡದ ಪ್ಲೇಯಿಂಗ್ 11 ಅಲ್ಲಿ ದೊಡ್ಡ ಬದಲಾವಣೆ. ನಮ್ಮ ನಿಮ್ಮ ನೆಚ್ಚಿನ ಆಟಗಾರ rcb ತಂಡದ ಪ್ಲೇಯಿಂಗ್ 11ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಗುರು. Gujarat Titans versus Royal Challengers Bengaluru ಮಧ್ಯಾಹ್ನದ ಪಂದ್ಯ ಅಹಮದಾಬಾದ್ ಅಲ್ಲಿ ಈ ಒಂದು ಮ್ಯಾಚ್ ಆಡ್ತಾರೆ. ನಮ್ಮ rcb ತಂಡ ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ನ ಕೊಡಲೇಬೇಕಾದ್ರೆ ನಮ್ಮ ಪ್ಲೇಯಿಂಗ್ 11 ನಲ್ಲಿ ಬದಲಾವಣೆ ಆಗಲೇಬೇಕು. ಬೆಳಿಗ್ಗೆ ಆಗಿರುವಂತಹ ಬದಲಾವಣೆ ಏನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ rcb ಅಭಿಮಾನಿಗಳು ಹಾಗೆ ವೀಕ್ಷಕರು, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗಾಯ್ಸ್. ಪ್ಲೇಯಿಂಗ್ 11ಗೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಕನ್ನಡಿಗ ಎಂಟ್ರಿ ಕೊಡುವ ಸಾಧ್ಯತೆಗಳು ಹೆಚ್ಚಾಗಿದೆ. ಫಾರಿನ್ ಪ್ಲೇಯರ್ಸ್ ಸ್ವಲ್ಪನೇ ಚೆನ್ನಾಗಿ ಬೌಲಿಂಗ್ನ ಮಾಡ್ತಾ ಇದ್ದಾರೆ. ಅದಕ್ಕೆ rcb ತಂಡದಲ್ಲಿ ಏನೆಲ್ಲ ಬದಲಾವಣೆ ಆಗ್ಬೋದು ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ ನೋಡೋದಾದ್ರೆ, rcb ತಂಡ ಇಲ್ಲಿ ಮೊದಲು ಬ್ಯಾಟಿಂಗ್ನ ಮಾಡಬೇಕು, ಸೂಪರ್ ಆಗಿರುತ್ತೆ. ಲೋಕಿ ಫರ್ಗಸನ್ ಅವರ ಜಾಗದಲ್ಲಿ ಮನೋಜ್ ಅವರು ಬಂದ್ರೆ ನಮ್ಮ ತಂಡ ಸೂಪರ್ ಆಗಿರುತ್ತೆ. ಮನೋಜ್ ಅವರು ಸೂಪರ್ ಆದಂಥ ಆಟಗಾರ. ಮನೋಜ್ ನಮ್ಮ ತಂಡದ ಪ್ಲೇಯಿಂಗ್ 11ಗೆ ಬಂದ್ರೆ ಬ್ಯಾಲೆನ್ಸ್ ಆಗಿರುತ್ತೆ ಗುರು. ಮಹಿಪಾಲ್ ಲ್ಯಾಮ್ರೋರ್ ಅವರು ಆದ ನಂತರ ಮನೋಜ್ ಅವರು ಬಂದ್ರೆ ಇಲ್ಲಿ ಇವರು ಕರಣ್ ಶರ್ಮಾಕ್ಕಿಂತ ಬ್ಯಾಟಿಂಗು ಸೂಪರ್ ಆಗಿ ಮಾಡ್ತಾರೆ. ಸ್ವಪ್ನಿಲ್ ಸಿಂಗ್ ಅವರು ಎಂದಿನಂತೆ ಫಸ್ಟ್ ಬೌಲಿಂಗ್ನ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಪ್ನಿಲ್ ಸಿಂಗ್ ಅವರು ಬಂದೇ ಬರ್ತಾರೆ. ಮನೋಜ್ ಅವರು ಕೂಡ ಆಲ್ರೌಂಡರು, ಲೆಫ್ಟ್ ಹ್ಯಾಂಡರ್ ಕೂಡ ನಮ್ಮ ತಂಡದ ಪ್ಲೇಯಿಂಗ್ 11ಗೆ ಪಕ್ಕಾ ಸೆಟ್ ಆಗ್ತಾರೆ ಅಂತ ಹೇಳ್ಬೋದು. ನಮ್ಮ rcb ತಂಡ ಈ ಒಂದು ipl ಗೆಲ್ಲಲೇಬೇಕಾದ್ರೆ ಈ ಒಂದು ಕೆಲವು ಬದಲಾವಣೆನ ಮಾಡಿಕೊಂಡು ಬರಲೇಬೇಕು. ಗುಜರಾತ್ ಟೈಟನ್ಸ್ ತಂಡ ತುಂಬಾ ಬಲಿಷ್ಠವಾಗಿದೆ, ಬೆಂಕಿಯಾದಂಥ ಬೌಲರ್ಸ್ ಕೂಡ ಇದ್ದಾರೆ. ರಶೀದ್ ಖಾನ್, ನೂರ್ ಅಹಮದ್ ಇವರಿಬ್ಬರನ್ನ ಕಟ್ಟಿ ಹಾಕಬೇಕಾಗತ್ತೆ. ಹಾಗೇನೆ ಸಾಯಿ ಕಿಶೋರ್ ಅವರು ಕೂಡ ಸೂಪರ್ ಆದಂತ ಬೌಲಿಂಗ್ ಮಾಡ್ತಾರೆ. ಇಲ್ಲಿ ಸಾಯಿ ಸುದರ್ಶನ್ ಅವರು ಬ್ಯಾಟಿಂಗ್ನ ಮಾಡ್ತಾರೆ. ಸಾಯಿ ಸುದರ್ಶನ್ ಅವರನ್ನ ನಮ್ಮ rcb ತಂಡದ ಬಾಲರ್ಸು ಔಟ್ ಮಾಡಲೇಬೇಕು ಗುರು. ಎಷ್ಟು ಬೇಗ ಔಟ್ ಮಾಡ್ತಾರೆ ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಇವರನ್ನ ಔಟ್ ಮಾಡಿದ್ರೆ ಸೂಪರ್ ಆಗಿರುತ್ತೆ. rcb ತಂಡದ ಪ್ಲೇಯಿಂಗ್ 11 ನಲ್ಲಿ ಒಂದು ದೊಡ್ಡ ಬದಲಾವಣೆ ನೋಡ್ತಾ ಇದ್ದೀವಿ. ಲೋಕಿ ಫರ್ಗಸನ್ ಅವರ ಜಾಗದಲ್ಲಿ ಮನೋಜ್ ಅವರು ಬಂದ್ರೆ ಸೂಪರ್ ಆಗಿರುತ್ತೆ. ಅಥವಾ ಮ್ಯಾಕ್ಸ್ವೆಲ್ ಅವರು ಆಡ್ತೀನಿ ಅಂದ್ರೆ ಮ್ಯಾಕ್ಸ್ವೆಲ್ ಅವ್ರನ್ನ ಪ್ಲೇಯಿಂಗ್ 11ಗೆ ತಗೊಂಡು ಬರಬೇಕಾಗತ್ತೆ. ಸೂಪರ್ ಆಗಿರುತ್ತೆ, ಬೆಟರ್ ಆಗಿರುತ್ತೆ. ipl 2024 ಎಲ್ಲ ಪಂದ್ಯಗಳು ಹೈ ಸ್ಕೋರಿಂಗ್ ಗೇಮ್ ಆಗಲಿದೆ. ಮುಂಬೈ ಇಂಡಿಯನ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಪಂದ್ಯದಲ್ಲಿ ಹೈ ಸ್ಕೋರಿಂಗ್ ಗೇಮ್ನ ನೋಡಿದ್ವಿ. ಮೊನ್ನೆ ಪಂಜಾಬ್ ಕಿಂಗ್ಸ್ ಅವರು ಹೈಯೆಸ್ಟ್ ಸ್ಕೋರ್ನ ಚೇಸ್ ಮಾಡಿ ಬಿಸಾಕಿದ್ದಾರೆ. 262 ರನ್ಸ್ನ ಹೊಡೆದಿದ್ದಾರೆ. ಇದೀಗ ಎಲ್ಲ ಟೋಟಲ್ ಕೂಡ ಎಲ್ಲ ತಂಡಕ್ಕೆ ಚಿಕ್ಕದಾಗಿದೆ ಅಂತ ಅನಿಸ್ತಾ ಇದೆ. ನೋಡೋಣ ಗೈಸ್, ಇವತ್ತಿನ ಒಂದು ಮ್ಯಾಚು ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. Gujarat Titans versus rcb, Royal Challengers Bengaluru, ಯಾರು ಗೆಲ್ತಾರೆ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.